ಬೈಕ್ ರೈಡ್ ವೇಳೆ ಮೀಟಿಂಗ್ನಲ್ಲಿ ಬ್ಯುಸಿಯಾಗಿರೋದ್ರಿಂದ ಸವಾರನಿಗೆ ದಂಡಾಸ್ತ್ರ ಮಾಡಲಾಗಿದೆ. ಮೊಬೈಲ್ನಲ್ಲಿ ಮೀಟಿಂಗ್ ಅನ್ನ ಈತ ಅಟೆಂಡ್ ಮಾಡ್ತಾನೆ. ಹಾಗೆ ಬೈಕ್ ರೈಡ್ ಮಾಡಿದ್ದ ಯುವಕ ರೈಡಿಂಗ್ ವೇಳೆ ಹೆಲ್ಮೆಟ್ ಅನ್ನ ಹಾಕದೆ ಮೊಬೈಲ್ ಬಳಕೆಯನ್ನ ಮಾಡ್ತಾನೆ. ರೂಲ್ಸ್ ಬ್ರೇಕ್ ಅನ್ನ ಮಾಡಿರುವಂತದ್ದು. ಹಾಗಾಗಿ ಆಕ್ಟಿವ್ ಸವಾರನಿಗೆ ವೈಟ್ ಫೀಲ್ಡ್ ಸಂಚಾರಿ ಪೊಲೀಸರು ದಂಡ ಹಾಕಿದ್ದಾರೆ. ರೂಲ್ಸ್ ಬ್ರೇಕ್ ಮಾಡಿರೋದನ್ನ ವಿಡಿಯೋ ಮಾಡಿ ಜಾಲತಾಣದಲ್ಲಿ ಶೇರ್ ಮಾಡಿ ಪೊಲೀಸರಿಗೆ ಟ್ಯಾಗ್ ಅನ್ನ ಮಾಡಲಾಗಿದೆ. ವಿಡಿಯೋ ಆಧಾರದಲ್ಲಿ ಸವಾರನನ್ನ ಠಾಣೆಗೆ ಕರೆಸಿ ಪೊಲೀಸರು ಇದೀಗ ದಂಡವನ್ನ ಹಾಕಿದ್ದಾರೆ. ಅಂದ್ರೆ ಈತ ಬೈಕ್ ರೈಡ್ ಮಾಡ್ತಾ ಇರ್ತಾನೆ, ಆ ಸಂದರ್ಭದಲ್ಲಿ ಮೀಟಿಂಗ್ ಅನ್ನ ಅಟೆಂಡ್ ಮಾಡಿರ್ತಾನೆ. ಇನ್ನು ಹೆಲ್ಮೆಟ್ ಅನ್ನ ಧರಿಸದೆ ಬೈಕಲ್ಲಿ ಹೋಗ್ತಾ ಇರ್ತಾನೆ, ಇದು ಒಂದು ತಪ್ಪಾದ್ರೆ ಇನ್ನೊಂದು ಕಡೆ ಈತ ಹಾಗೆ ಹೋಗ್ತಾ ಇದ್ದಾಗ ಮೀಟಿಂಗ್ ಅನ್ನ ಅಟೆಂಡ್ ಮಾಡೋದು ಕೂಡ ಮತ್ತೊಂದು ತಪ್ಪು ಅಂತ ಹೇಳಿ ಮೊಬೈಲ್ ಬಳಕೆ ಮಾಡ್ತಾ ಈತ ರೂಲ್ಸ್ ಬ್ರೇಕ್ ಮಾಡಿರ್ತಾನೆ. ಹಾಗಾಗಿ ಆಕ್ಟಿವ್ ಸವಾರನಿಗೆ ದಂಡ ಹಾಕಿ ವೈಟ್ ಫೀಲ್ಡ್ ಸಂಚಾರಿ ಪೊಲೀಸರು ಬುದ್ಧಿ ಕಲಿಸಿದ್ದಾರೆ. ರೂಲ್ಸ್ ಬ್ರೇಕ್ನ ವಿಡಿಯೋ ಮಾಡಿ ಜಾಲತಾಣದಲ್ಲಿ ಶೇರ್ ಮಾಡಿ ಪೊಲೀಸರಿಗೆ ಟ್ಯಾಗ್ ಅನ್ನ ಮಾಡಲಾಗಿತ್ತು. ಹಾಗಾಗಿ ಈ ಒಂದು ವಿಡಿಯೋ ಆಧಾರದಲ್ಲಿ ಸವಾರನನ್ನ ಠಾಣೆಗೆ ಕರೆಸಿ ಪೊಲೀಸರು ದಂಡ ಹಾಕಿದ್ದಾರೆ.